ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಫ್ಯಾಮಿಲಿ ಪ್ಲಾನಿಂಗ್ನ ಒಂದು ವಿಧಾನವನ್ನು ನಿಮಗೆ ಹೇಳಬೇಕು ಅಂತ ಬಂದಿದ್ದೀನಿ. ಅಂದರೆ IUCD, intra uterine contraceptive device ಅಥವಾ CopperT, ಅಥವಾ ಆಡು ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ವಂಕಿ. ಇದ್ರ ಬಗ್ಗೆ ನಮ್ಮ ಜನಗಳಲ್ಲಿ ತುಂಬ ಮೂಢನಂಬಿಕೆಗಳಿದೆ. ಈ ಮೂಢನಂಬಿಕೆಗಳು ಏನೇನು ಮತ್ತು ಇದರ ಉಪಯೋಗಗಳೇನು, ಇದರಲ್ಲಿ ಎಷ್ಟು ವಿಧ ಇದೆ ಅಂತ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ಈ CopperT ಬಗ್ಗೆ ಏನೆಲ್ಲ ಮೂಢನಂಬಿಕೆಗಳಿದೆ ನಮ್ಮ ಜನಗಳಲ್ಲಿ ಅಂತ ನಾನು ಹೇಳ್ತೀನಿ ಕೇಳಿ. ಏನಂತಂದರೆ, CopperT ಹಾಕಿಸ್ಕೊಳ್ಳಿ ಅಂದರೆ ಸಾಕು, CopperT ಬೇಡ ಮೇಡಮ್, ಯಾಕೆಂದರೆ ಅದು ಎದೆಗೆ ಹೋಗ್ಬಿಡುತ್ತೆ ಅಥವಾ ಹಾರ್ಟಿಗೆ ಹೋಗ್ಬಿಡುತ್ತೆ ಅಥವಾ ಮೇಲ್ ಬಂದ್ಬಿಡುತ್ತೆ ಅಥವಾ ಬ್ರೈನಿಗೆಲ್ಲ ಹೋಗ್ಬಿಡುತ್ತೆ ಅಂತ ಒಂದು ತಪ್ಪು ಕಲ್ಪನೆ ಇದೆ. ಮತ್ತೊಂದು ಏನಪ್ಪ ಅಂತಂದರೆ, ಈ CopperT ಹಾಕಿಸ್ಕೊಳ್ಳೋದ್ರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಅನ್ಕೊಳ್ತಾರೆ. ಆಮೇಲೆ 5 ವರ್ಷ 10 ವರ್ಷ ನಾವು ಗರ್ಭಕೋಶದಲ್ಲಿ ಕಾಪರ್ಟಿನ ಇಡೋದ್ರಿಂದ ಅದು ಗರ್ಭಕೋಶವನ್ನು ಡ್ಯಾಮೇಜ್ ಮಾಡುತ್ತೆ ಅಥವಾ ಗರ್ಭಕೋಶಕ್ಕೆ ಏನೋ ತೊಂದರೆ ಆಗುತ್ತೆ ಅಂತ ಒಂದು ತಪ್ಪು ಕಲ್ಪನೆಯನ್ನು ಇಟ್ಕೊಳ್ತಾರೆ. ಮುಖ್ಯವಾಗಿ ಸೆಕ್ಷುಯಲ್ ಅಂದರೆ ಒಂದು ಸೆಕ್ಷುಯಲ್ ಇಂಟರ್ಕೋರ್ಸ್ ಮಾಡುವಾಗ ಹಸ್ಬೆಂಡ್ಗೆ ಅಥವಾ ಏನೋ ಒಂದು ಇರಿಟೇಟ್ ಆಗ್ಬೋದು, ಡಿಸ್ಕಂಫರ್ಟ್ ಫೀಲ್ ಆಗ್ಬೋದು, ಅಥವಾ ನಾವು ಸೆಕ್ಷುಯಲ್ ಆಕ್ಟಿವಿಟಿ ಮಾಡುವಾಗ ಒಂದು ಪೇನ್ಫುಲ್ನ ಫೀಲ್ ಮಾಡ್ಬೋದು ಅಂತ ಅಂದ್ಕೊಂಡು ಕೂಡ ಈ ಕಾಪರ್ಟಿನ ಹಾಕಿಸ್ಕೊಳ್ಳೋಕ್ಕೆ ನಿರಾಕರಿಸ್ತಾರೆ ಜನ. ಇನ್ನೊಂದಂದರೆ ಕಾಪರ್ಟಿಯಲ್ಲಿ ಕಾಪರ್ ಇರುತ್ತೆ. ಸೊ ಆ ಕಾಪರು ಬ್ಲಡ್ ಒಳಗೆ ಸೇರ್ಕೊಂಡ್ಬಿಡುತ್ತೆ, ಇದರಿಂದ ನಮ್ಮ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ ಅನ್ನೋದು ಕೂಡ ಒಂದು ಮೂಢನಂಬಿಕೆ ಇದೆ. ಇದರ ಜೊತೆಗೆ ನಾವು CopperT ತೆಗೆದ ತಕ್ಷಣನೇ ನೆಕ್ಸ್ಟ್ ಮಗು ಆಗೋದಿಲ್ಲ ಅನ್ನೋ ಸುಮಾರಷ್ಟು ಮೂಢನಂಬಿಕೆಗಳನ್ನು ಈ CopperT ಜೊತೆಗೆ ಜನ ಹೊಂದಿದ್ದಾರೆ. ಈ ಎಲ್ಲ ಮೂಢನಂಬಿಕೆಗಳು ಕೂಡ ಜನಗಳಿಗೆ ಯಾವುದೋ ಸೈಂಟಿಫಿಕ್ ಆಗಿ ಬಂದಂತಹ ಒಂದು ಮಾಹಿತಿ ಆಗಿರೋದಿಲ್ಲ. ಬಾಯಿಂದ ಬಾಯಿಗೆ ಹೋಗಿ ಅಥವಾ ಯಾರೋ ಅನಕ್ಷರಸ್ಥರಾಗಿರ್ಬೋದು ಅಥವಾ ಯಾರೋ ಪಕ್ಕದ ಮನೆಯವರು ಯಾರೋ ಒಂದು ಏನೋ ಒಂದು ತೊಂದರೆ ಆದಾಗ ಹೇಳಿರ್ತಾರೆ. ಸೊ ಇದನ್ನೇ ನಂಬ್ಕೊಂಡು ಜನ CopperT ಹಾಕಿಸ್ಕೊಳ್ಳಿಕ್ಕೆ ತುಂಬಾ ಹಿಂಜರಿತಾರೆ. ನೋಡಿ, ಇವಾಗ ನಾವು ಒಂದು ನೀರನ್ನ ಕುಡಿತೀವಿ ಅಥವಾ ಊಟನ ತಿಂತೀವಿ. ಆ ಊಟ ಮತ್ತೆ ನೀರು ತಿಂದಿರೋ ಅಂಥದ್ದು ಸೀದಾ ನಾವು ಅದು ಕರಳಿಗೆ ಹೋಗುತ್ತೆ, ಜಠರಕ್ಕೆ ಹೋಗುತ್ತೆ, ಅದು ಗರ್ಭಕೋಶಕ್ಕೆ ಹೋಗಲ್ಲ ಅಥವಾ ಡೈರೆಕ್ಟ್ ಆಗಿ ನಮ್ಮ ದೇಹದ ಬೇರೆ ಬೇರೆ ಭಾಗಗಳಿಗೆ ಹೋಗಲ್ಲ. ಹಾಗೇನೆ ಕಾಪರ್ಟಿನೂ ಕೂಡ ನಾವು ಹಾಕಿದಂಥ CopperT ಗರ್ಭಾಶಯದ ಒಳಗಡೆ ಸ್ವಲ್ಪ ಆಚೆ ಈಚೆ ಪ್ಲೇಸ್ಮೆಂಟ್ ಚೇಂಜ್ ಆಗುತ್ತೆ ಅನ್ನೋದು ಬಿಟ್ಟರೆ ಗರ್ಭಕೋಶನೇ ಬಿಟ್ಟುಬಿಟ್ಟು ಎದೆಗೆ ಬರೋದು ಅಥವಾ ಹೃದಯ ಹತ್ರ ಬರ್ಬೋದು ಅಥವಾ ಬ್ರೈನಿಗೆ ಏನೋ ಬರುತ್ತೆ ಅನ್ನೋದು ಖಂಡಿತ ಶುದ್ಧ ಸುಳ್ಳು. ದಯವಿಟ್ಟು ಈ ಥರದ್ದೆಲ್ಲ ನಂಬೇಡಿ. ಕಾಪರ್ಟಿಂದ ಯಾವುದೇ ರೀತಿಯ ಕ್ಯಾನ್ಸರ್ ಕೂಡ ಬರೋದಿಲ್ಲ. ಹಾಗೆ ಇದು ಕಾಪರ್ ಕೂಡ ಬ್ಲಡ್ಡಲ್ಲಿ ಸೇರಿಕೊಂಡು ನಿಮ್ಮ ಆರೋಗ್ಯಕ್ಕೆ ಯಾವುದೇ ರೀತಿಯ ತೊಂದರೆ ಕೂಡ ಮಾಡೋದಿಲ್ಲ. CopperT ತೆಗೆಸ್ಕೊಂಡ ತಕ್ಷಣ ನೀವು ನೆಕ್ಸ್ಟ್ ಪ್ರೆಗ್ನೆನ್ಸಿನ ಕಂಟಿನ್ಯೂ ಮಾಡ್ಬೋದು. ಕಾಪರ್ಟಿಯಲ್ಲಿ ಎಷ್ಟು ವಿಧಗಳಿದೆ, ಅದನ್ನು ನಾವು ಯಾವಾಗ ಹಾಕಿಸ್ಕೋಬೇಕು, ಹಾಗೆ ಇದರ ಉಪಯೋಗ ಏನು, ಮತ್ತು ಇದರಿಂದ ಏನಾದರೂ ತೊಂದರೆ ಆದರೆ ಯಾವಾಗ ನಾವು ಬಂದು ತೆಗೆಸ್ಕೋಬೇಕು ಅನ್ನೋ ಮಾಹಿತಿನ ನಾನು ಈಗ ಹೇಳ್ತಾ ಹೋಗ್ತೀನಿ.
ಈ ನನ್ನ ಮಾಹಿತಿ ಇಷ್ಟ ಆಗಿದ್ದಲ್ಲಿ ನನ್ನ ಧಾತ್ರಿ ಸ್ಪರ್ಶ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಹೆಚ್ಚಿನ ಯಾವೆಲ್ಲ ವಿಡಿಯೋಗಳು ಬೇಕು ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ.